ಸೊ ನೋಡ್ರಿ ಫ್ರೆಂಡ್ಸ್, ಇವತ್ತು ಜಾತ್ರೆ ಹೆಂಗೆ ನಡ್ದೈತೆ ಅಂತ ಹೇಳಿ.
ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ, ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ, ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇದು ಮಂಗಳವಾರ ಮತ್ತು ಬುಧವಾರದ ಲಾಗ್ ಐತೆ ನೋಡ್ರಿ. ಮಂಗಳವಾರ ಬೆಳಗ್ಗೆ ಟೈಮಿಗೆ ಏಳುವರೆ ಆಗೈತಿ. ಮನು ಇದ್ರೆ ನಾಷ್ಟಕ್ಕೆ ರೆಡಿ ಮಾಡಾಕಂತ ನೋಡ್ರಿ. ನಾನು ಜಳಕ ಮುಗಿಸ್ಕೊಂಡು ಬರಾಟಿಗೆನೆ ಮನು ಇದ್ರೆ ಉಪ್ಪಿಟ್ಟು ರೆಡಿ ಮಾಡಾಕತ್ತಿದ್ದ. ಹಾಗಾಗಿ ನಾನು ಸುಮ್ಮನೆ ನೋಡ್ಕೊಂತ ನಿಂತಿದ್ದೆ. ನಾನು ಮಾಡ್ತೀನಳಪ್ಪಿ ಅಂತಂದೆ, ಇಲ್ಲ ಮಮ್ಮಿ ಎಲ್ಲ ರೆಡಿ ಮಾಡಿದ್ದೀನಿ, ಇನ್ನು ಒಗ್ಗರಣೆ ಹಾಕೋದೇನು ದೊಡ್ಡ ಕೆಲಸ ಅಂತಂದ. ಹಾಗಾಗಿ ನಾನು ಆಯ್ತಳಪ್ಪ ಹಾಂ ಮಾಡಂತ ಅಂದೆ ರೀ. ಮನು ಉಪ್ಪಿಟ್ಟಾಗಲಿ ಅವಲಕ್ಕಿ ಆಗಲಿ ತನಗಿಂತ ಚಲೋ ಮಾಡ್ತಾನು. ಅಂದ್ರೆ ನೀಟಾಗಿ ಕರೆಕ್ಟಾಗಿ ಹಾಂ ಭಾಳ ಪರ್ಫೆಕ್ಟಾಗಿ ಮಾಡ್ತಾನ್ರಿ, ಟೇಸ್ಟ್ನೂ ಆಗಿರ್ತೈತಿ. ಅಂದ್ರೆ ಕೆಲವೊಂದು ಸಲ ಮಾಡ್ತಿರ್ತಾನು. ಅಂದ್ರೆ ಗಂಡ್ಮಕ್ಳಿಗೆ ಹೆಂಗಲ್ರಿ, ತಮ್ಮ ಮನಸ್ಸು ಬಂದಂಗೆ ಮಾಡ್ತಿರ್ತಾರೋ. ಹಾಗಾಗಿ ಸುಮ್ಮನೆ ಮಾಡಂತ ಬಿಟ್ಬಿಡ್ಬೇಕಷ್ಟ. ಈಗಿದ್ರೆ ಉಪ್ಪಿಟ್ಟು ರೆಡಿ ಮಾಡಾಕಂತ ನೋಡ್ರಿ. ಆಲ್ರೆಡಿ ಉಪ್ಪಿಟ್ಟು ರೆಡಿ ಆಯಿತು, ನಾಷ್ಟಾನೂ ಆಯಿತು. ಒಳಗಡೆ ಇದು ಗುಬ್ಬಚ್ಚಿ ಬಂದ್ಬಿಟ್ಟು ಇಲ್ಲಿ ಗೂಡು ಕಟ್ಬೇಕಂತ ಹೇಳಿ ನೋಡಾಕಂತೈತ್ರಿ. ಅದು ಎರಡು ಮೂರು ದಿವಸ ಆಯಿತು ಬರೋದು ಅಲ್ಲಿ ಇಲ್ಲಿ, ಅದು ಗೂಡು ಕಟ್ಬೇಕಂತ ಹೇಳಿ ಪ್ಲ್ಯಾನ್ ಮಾಡಾಕಂತೈತಿ. ಆದ್ರೆ ಮನೆಯೊಳಗೆ ಗೂಡು ಕಟ್ಟಬಾರ್ದಲ್ರಿ, ಅಂದ್ರೆ ಅವಕ್ಕೂ ತೊಂದರೆ ಆಗುತ್ತೆ ನಾವು ಬಾಗ್ಲ ಹಾಕಿದಾಗ. ಹಾಗಾಗಿ ಹೊರಗಡೆ ಕಳ್ಸಮ್ಮ ಅಂತ ಅನ್ನಕತ್ತಿದ್ದೆ ತನೋಗ. ತನೋ ಇದ್ರೆ ಹೊರಗಡೆ ಹೋಗಂತ ಅಂದ್ಕೂಡ್ಲೆ ಅದನ್ನು ಹೋಯ್ತು, ಅಂದ್ರೆ ಸೌಂಡ್ ಮಾಡಿದ ಕೂಡಲೇ ಹೋಯ್ತು ರೀ. ಈಗಿದ್ರೆ ನಾನು ಇಷ್ಟೋ ತನಕ ಮನ್ಕೊಂಡಿದ್ದೆ ರೀ. ಫುಲ್ ಏನಂತಾರೆ ಟಯರ್ಡ್. ಹೊರಗಡೆ ಮಳೆ ತಣ್ಣ ಗಾಳಿ ಬಿಟ್ಟೈತಲ್ರಿ, ಭಾಳ ಜನಕ್ಕೆ ಆರಾಮನೂ ಇಲ್ಲ. ಹಾಗಾಗಿ ನನಗೂ <laughs> ಆರಾಮ ಇದ್ದಿಲ್ಲಲ್ರಿ. ಅದಕ್ಕೆ ಸುಮ್ಮನೆ ರೆಸ್ಟ್ ಮಾಡಾಕತ್ತಿದ್ದೆ ನಾಷ್ಟ ಮಾಡಿಬಿಟ್ಟು. ಇವಾಗ ಟೈಮ್ ಹನ್ನೆರಡುವರೆ ಆಗಿ ಹೋಗಿತ್ತು. ಇನ್ನು ಮಧ್ಯಾಹ್ನ ಅಡ್ಗೆ ಸ್ಟಾರ್ಟ್ ಮಾಡಬೇಕಲ್ರಿ, ಅದಕ್ಕಾಗಿ ಸ್ವಲ್ಪ ಕೊಬ್ಬರಿ ಬೇಕಾಗಿದ್ದ ಸಾಂಬಾರು ಮಾಡೋಕೆ. ಅದಕ್ಕಾಗಿ ಕೊಬ್ಬರಿ ಹೆರ್ಚ್ಕೊಳಕತ್ತಿದ್ನಿ ನೋಡಿರಿ. ಕೊಬ್ಬರಿನೂ ಹೆರ್ಚಿ ಇಟ್ಟಿದ್ನಿ. ಈ ಕಡೆ ಮೊಳಕೆ ಕಾಳು ಸಾಂಬಾರು ಮಾಡ್ಬೇಕಂತ ಮೊಳಕೆ ಸ ಕಾಳನ್ನು ಒಂದೆರಡು ಸಲ ಸ್ವಚ್ಛ ತೊಳೆದು ಅದನ್ನ ಬೆನ್ಸಾಕಿಡ್ಬೇಕಾಗುತ್ತೆ ರೀ. ಈ ರೀತಿ ಸಾಂಬಾರು ನೀವು ಮಾಡಿಬಿಟ್ರಿ ಅಂದ್ರೆ ರೊಟ್ಟಿ, ಚಪಾತಿ, ಅನ್ನಕ್ಕೆ, ದೋಸೆ, ಇಡ್ಲಿ ಎಲ್ಲದಕ್ಕೂ ತಿನ್ಬೋದು ರೀ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ. ಒಂದು ಸಲ ಖಂಡಿತ ಟ್ರೈ ಮಾಡಿರಿ. ಯಾರೆಲ್ಲ ಮಾಡಿದ್ದಿಲ್ಲ ಅಂದ್ರೆ ನಾನಂತೂ ಭಾಳ ಸಲ ಮಾಡಿದ್ದೀನಿ, ಭಾಳ ಮಸ್ತ್ ಆಗ್ತೈತೆ ರೀ. ನಮ್ಮ ಮನ್ಯಾಗ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಮತ್ತು ಆರೋಗ್ಯಕ್ಕೂ ಚಲೋ ಅಲ್ರಿ. ನಾವು ಹುರುಳಿಕಾಳು ಮತ್ತು ಕಡ್ಲೆಕಾಳು ಹಾಕಿಬಿಟ್ಟು ಮಾಡಾಕತ್ತಿದ್ದು ನಾನು. ಇದು ಬರೀ ಹುರುಳಿಕಾಳು ಅಷ್ಟೇ ಹಾಕ್ಬಿಟ್ರೂ ಚಲೋ ಆಗುತ್ತೆ ರೀ. ಕಡ್ಲೆಕಾಳು ಮೊಳಕೆ ಹಾಯಿಸಿದಿದ್ದು ಅಂತ ಮನು ಹಾಕಂದ ಕೂಡಲೇ ಸ್ವಲ್ಪ ಕಡ್ಲೆಕಾಳು ಹಾಕಿದ್ದೀನಿ. ಇನ್ನು ಅವನ್ನ ಎರಡು ಸಲ ತೊಳೆದ್ಬಿಟ್ಟು ನೀರೆಲ್ಲ ಜಾನದ ಮೇಲೆ ಬೆನ್ಸಾಕಿಡ್ಬೇಕಾಗುತ್ತೆ ರೀ. ಸ್ವಲ್ಪ ಉಪ್ಪು ಮತ್ತು ಅರಿಶಿನ ನೀರು ಹಾಕಿಬಿಟ್ಟು ಒಂದು ನಾಲ್ಕರಿಂದ ಐದು ವಿಷಲ ಕೂಗಿಸ್ಬೇಕ್ರಿ.
ಭಾಳ ಮಸ್ತ್ ಬರುತ್ತೆ ಸಾಂಬಾರಂತೂ. ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗುತ್ತೆ ನೋಡಿರಿ. ಟೇಸ್ಟ್ನು ಸಕ್ ಸಖತ್ತಾಗಿರುತ್ತೆ. ಈಗ ಅದನ್ನೇ ಉಪ್ಪು ಮತ್ತು ಅರಿಶಿನ ನೀರು ಹಾಕಿ ಬೆನ್ಸಾಕಿಟ್ಟಿದ್ದೀನಿ. ಒಂದು ನಾಲ್ಕೈದು ವಿಷಲ್ ಆಗಲ್ರಿ. ಈ ಕಡೆ ಅದಕ್ಕೆ ಮಸಾಲೆನ ಹುರ್ಕೋಬೇಕಾಗುತ್ತೆ ರೀ. ಮೊನ್ನೆ ಒಂದು ಸಲ ಮಾಡಿದಾಗ ಸಿಂಪಲ್ಲಾಗಿ ಜಸ್ಟ್ ಒಗ್ಗರಣೆ ಹಾಕಿಬಿಟ್ಟು ಮಾಡಿದ್ದೆ ಅಂದರೆ ಈ ರೀತಿ ಮಸಾಲೆ ಹುರಿದ್ಬಿಟ್ಟು ಮಾಡಿದ್ದಿಲ್ಲ. ಹಾಗಾಗಿ ಇವತ್ತು ಮಸಾಲೆ ಹುರಿದ್ಬಿಟ್ಟು ಅದನ್ನ ರೆಡಿ ಮಾಡೋಕ್ಕಾದ್ರೆ ನಿಮ್ಮ ಸಂಗಟು ಶೇರ್ ಮಾಡ್ಕೋಬೇಕಂತ ಹೇಳಿ. ಈಗಿದ್ರೆ ಒಗ್ ಅದಕ್ಕೆ ಮಸಾಲೆ ಹುರ್ಕೊಳಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಕಾಳು ಮೆಣಸು ಮತ್ತು ಲವಂಗ, ಬೆಳ್ಳುಳ್ಳಿ, ಧನಿಯಾ ಮತ್ತು ಸ್ವಲ್ಪ ಇಂಗು, ಮೆಂತ್ಯ ಹಾಕಿಬಿಟ್ಟು ಹುರ್ಕೋಬೇಕಾಗುತ್ತೆ ರೀ. ಸ್ವಲ್ಪ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ ಒಂದು ಗಡ್ಡೆಯಷ್ಟು, ಶುಂಠಿ ಅದನ್ನ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿ ಹಾಕಬೇಕಾಗುತ್ತೆ. ನೀವು ಕೆಂಪು ಖಾರದ ಪುಡಿ ಆದರೂ ಬಳಸ್ಬೋದು, ಮೆಣಸಿನ್ಕಾಯಿ ಹಾಕಿಬಿಟ್ರೆ ಬೆಸ್ಟ್ ಆಗುತ್ತಂತ ನಾನು ಯಾವಾಗಲೂ ಇದೇ ರೀತಿ ಮಾಡೋದ್ರಿ. ಹಾಗಾಗಿ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿ ಮತ್ತು ಕರ್ಬೇವು ಸೊಪ್ಪು ಮತ್ತು ಕಟ್ ಮಾಡಿಟ್ಟಿದ್ದ ಉಳ್ಳಾಗಡ್ಡಿ ರೀ ಮತ್ತು ಟೊಮೆಟೊ ಹಾಕಿಬಿಟ್ಟು ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ. ಈ ರೀತಿ ಮಸಾಲೆ ಹುರಿದು ಸಾಂಬಾರು ಮಾಡಿಬಿಟ್ರೆ ಅಂದ್ರೆ ನೀವು ಎರಡು ದಿವ್ಸಗಟ್ಲೆ ಇಟ್ಕೊಂಡು ತಿನ್ಬೋದು ರೀ. ಟೇಸ್ಟ್ ಅಂತೂ ಮಸ್ತ್ ಇರುತ್ತೆ. ಹಾಗಾದ್ರೆ ಅದನ್ನ ಹುರಾಕತ್ತಿದ್ದೆ. ಇದಕ್ಕೆ ನಾನು ಹಸಿದು ಅರಿಶಿನ ಹಾಕ್ಬೇಕಂತ ನೆನಪಾಯ್ತಾ. ಇದು ಭಾಳ ದಿವಸ ಆಯ್ತು ರೀ ತಂದು, ಎರಡು ತಿಂಗಳಾಯಿತು. ಈ ರೀತಿ ಒಂದು ಡಬ್ಬಿ ಒಳಗೆ ಹಾಕಿ ಮ್ಯಾಲೊಂದು ಸ ಕಿಚನ್ ಟವಲ್ ಮುಚ್ಚಿಬಿಟ್ಟು ಇಟ್ಟಿದ್ದೆ ರೀ. ಅಲ್ಲಿ ಅದ್ರೊಳಗನೆ ಚಿಗತ್ಬಿಟ್ಟಾವು ನೋಡಿರಿ. ಇದು ಒಂದು ಮಣ್ಣೊಳಗೆ ಹಾಕಬೇಕು, ಚಲೋ ಆಗ್ತೈತಿ. ಅಂದರೆ ವೇಸ್ಟ್ ಮಾಡೋಕ್ಕಿಂತ ರೀ ಇದು ಪಲ್ಯ ಮಾಡ್ಬೇಕಂತ ತಂದಿದ್ದೆ ನಾನು, ಪಲ್ಯ ಮಾಡೋಕ್ಕನ ಆಗಲಿಲ್ಲ. ಹಂಗೆ ಅದು ಮುಚ್ಚಿಬಿಟ್ಟು ಈ ರೀತಿ ಇಟ್ಟಿದ್ದೆ ರೀ. ಒಂದೆರಡು ಸಲ ಅಷ್ಟು ನೀರು ಹಾಕಿದ್ದು ಅದಕ್ಕೆ ಮ್ಯಾಲೆ. ಹಾಗಾಗಿ ಎಷ್ಟು ಮಸ್ತ್ ಚಿಗ್ತಾವೆ ನೋಡಿರಿ. ನಾಳೆ ಒಂದು ಪಾಟ್ ಒಳಗೆ ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ. ಅರಿಶಿಣದ ಬೇರೆ ರೀ ಅವು, ಹಸಿ ಇದ್ದಾಗ ಆ ರೀತಿ ಇರ್ತಾವೆ. ಅದನ್ನ ಎತ್ತಿಟ್ಬಿಟ್ಟು ಈ ಕಡೆ ಮಸಾಲಾನು ಹುರ್ಕೊಳಕಂತೀನಿ ನೋಡಿರಿ. ಆಲ್ರೆಡಿ ಉಳ್ಳಾಗಡ್ಡಿ ಮತ್ತು ಟೊಮೆಟೊನು ಮೆತ್ತಗಾಗ್ಯಾವು. ಒಂದು ಮೂರು ನಾಲ್ಕು ನಿಮಿಷ ಹುರ್ಕೊಂಬಿಟ್ಟು ಗ್ಯಾಸ್ ಬಂದ್ ಮಾಡಿ ತಣ್ಣಗಾಗಕ್ಕೆ ಬಿಡ್ಬೇಕ್ರಿ ಒಂದು ನಾಲ್ಕೈದು ನಿಮಿಷ. ಈ ಕಡೆ ಕಾಳು ಕುದ್ಸಾಕೆ ಇಟ್ಟಿದ್ದೆಲ್ಲ ಅವನು ಕುದ್ದಾವು. ಇನ್ನು ಮಸಾಲನ ರುಬ್ಕೋಬೇಕಾಗುತ್ತೆ ರೀ. ಮಿಕ್ಸರ್ ಜಾರಿಗೆ ಮಸಾಲೆನ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ನೈಸಾಗಿ ರುಬ್ಕೊ ರುಬ್ಬಿ ಎತ್ತಿಟ್ಕೋಬೇಕಾಗುತ್ತೆ. ಸ್ವಲ್ಪ ಮಸಾಲೆ ತಣ್ಣಗಾದ್ಮೇಲೆ ರುಬ್ಕೊಂಡ್ರೆ ಬೆಸ್ಟ್ ಅನ್ಸುತ್ತೆ ರೀ. ಬಿಸಿ ಇದ್ದಾಗ ರುಬ್ಬಕ್ಕೆ ಹೋಗಬಾರ್ದು. ಈಗ ಮಸಾಲಾನು ನೀರು ಹಾಕಿಬಿಟ್ಟು ನೈಸಾಗಿ ರುಬ್ಕೊಳಕ್ಕಂತೀನಿ ನೋಡಿರಿ. ಈ ರೀತಿ ರುಬ್ಬಿ ಎತ್ತಿಟ್ಟಿದ್ದೀನಿ. ಈಗ ಸ್ವಲ್ಪ ಅದಕ್ಕೆ ಕಾಳು ಹಾಕಿಬಿಟ್ಟು ಇನ್ನೊಂದು ಸಲ ರುಬ್ಬಿ ಎತ್ತಿಟ್ಕೊತೀನಿ ರೀ. ಅಂದರೆ ಈ ರೀತಿ ಮಾಡೋದ್ರಿಂದ ಅದು ಗ್ರೇವಿ ಅಂತಲ ತಿಕ್ಕಾಗಿ ಚಲೋತ್ನಾಗ ಬರುತ್ತೆ ರೀ. ಹಾಗಾಗಿ ಬೆನ್ಸಿಟ್ಟಿದ್ದು ಕಡ್ಲೆಕಾಳು ಮತ್ತು ಹುರುಳಿಕಾಳು ಇದ್ದವಲ್ಲ ಅವನ್ನೇ ಒಂದೆರಡು ಚಮಚದಷ್ಟು ಹಾಕಿ ಇನ್ನೊಂದು ರೌಂಡ ಮಿಕ್ಸಿಗೆ ಮಿಕ್ಸ್ ಮಾಡ್ಕೋಬೇಕು.
ಈಗ ಒಂದೆರಡು ಚಮಚದಷ್ಟು ಅದು ಬೆನ್ಸಿಟ್ಟಿದ್ದು ಕಾಳು ಹಾಕಿ ರುಬ್ಕೊಂಡು ಎತ್ತಿ ಇಟ್ಕೊತೀನಿ ರೀ. ಆಮೇಲೆ ಒಗ್ಗರಣೆ ರೆಡಿ ಮಾಡ್ಕೊತೀನಿ. ಈಗ ಒಗ್ಗರ್ಣೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ರೀ. ಇದಕ್ಕೆ ಎಣ್ಣೆ ಬಿಸಿ ಆದಮೇಲೆ ಸಾಸ್ವೆ, ಜೀರಿಗೆ ಮತ್ತು ಕರ್ಬೇವಿನ ಸೊಪ್ಪು, ಕುಟ್ಟಿದ್ದ ಬೆಳ್ಳುಳ್ಳಿ ರೀ, ಮತ್ತು ಸ್ವಲ್ಪ ಹಿಂಗೆ ಹಾಕಿದ್ದೀನಿ. ಮತ್ತು ಒಂದು ಸ್ವಲ್ಪ ಅರ್ಧದಷ್ಟು ಉಳ್ಳಾಗಡ್ಡಿನ ಕಟ್ ಮಾಡಿ ಹಾಕಬೇಕಾಗುತ್ತೆ ರೀ. ಇದು ಹಾಕಿದ್ರೂ ನಡಿತೈತಿ, ಹಾಕ್ಲಿಕ್ಕೂ ನಡಿತೈತಿ. ಬಟ್ ನಾನು ಸ್ವಲ್ಪ ಕಟ್ ಮಾಡಿ ಇಟ್ಟಿದ್ದೆ ರೀ ಎತ್ಬಿಟ್ಟು, ಹಾಗಾಗಿ ಒಂದು ಅರ್ಧದಷ್ಟು ಉಳ್ಳಾಗಡ್ಡಿ ಹಾಕಿ ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗೋ ಮಟ್ಟ ಹುರ್ಕೊಂಡು ಒಗ್ಗರಣೆ ರೆಡಿ ಮಾಡ್ಕೋಬೇಕಾಗುತ್ತೆ ರೀ. ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ ನಾನು. ಆಲ್ರೆಡಿ ಕಾಳು ಬೆನ್ಸಂದಾಗೂ ಉಪ್ಪು ಹಾಕಿದ್ದೆ ಅಂದರೆ ಅದಕ್ಕಾಗಿ ಒಂದು ಸ್ವಲ್ಪ ಉಪ್ಪು ಹಾಕಿದ್ದು. ಉಳ್ಳಾಗಡ್ಡಿ ಮೆತ್ತಗಾದ್ಮೇಲೆ ಸ್ವಲ್ಪ ಅರಶಿನ ಪುಡಿ ಹಾಕಿದ್ದೀನಿ. ನೀವು ಖಾರ ಜಾಸ್ತಿ ಬೇಕಂದ್ರೆ ಕೆಂಪು ಖಾರದ ಪುಡಿ ಆದ್ರೂ ಹಾಕ್ಬೋದು. ನಾನಿಲ್ಲಿ ಮೆಣಸಿನ್ಕಾಯಿ ಅಷ್ಟೇ ಸಾಕಾಗುತ್ತೆ ರೀ. ನಮ್ಮ ಮನೆಯೊಳಗೆ ಜಾಸ್ತಿ ಖಾರ ತಿನ್ನಂಗಿಲ್ಲ ಅಂತ ನಾನು ಹಾಕಕ್ಕೆ ಹೋಗಿಲ್ಲ. ಈಗ ಒಗ್ಗರಣೆ ರೆಡಿ ಆದಮೇಲೆ ಏನು ನಾವು ಮಸಾಲ ರುಬ್ಬಿಟ್ಟಿದ್ದೀವಲ್ರಿ, ಸ್ವಲ್ಪ ಕಾಳು ಹಾಕಿಬಿಟ್ಟು ಅದನ್ನ ಹಾಕಿಬಿಟ್ಟು ಒಂದು ರೌಂಡ್ ಚಲೋತ್ನಾಗೆ ಮಿಕ್ಸ್ ಮಾಡಿಕೊಂಡು ಆಮೇಲೆ ಬೆನ್ಸಿಟ್ಟಿದ್ದ ಹುರುಳಿಕಾಳು ಮತ್ತು ಕಡಲೆಕಾಳು ಇತ್ತಲ್ರಿ ಅದನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಮಗದು ಸಾಂಬಾರು ಎಷ್ಟು ಗಟ್ಟಿ ಬೇಕಲ್ಲ ಮತ್ತು ತೆಳ್ಳಗೆ ಬೇಕಲ್ಲ ನೋಡ್ಕೊಂಬಿಟ್ಟು ಅದಕ್ಕೆ ನೀರು ಹಾಕಬೇಕಾಗುತ್ತೆ ರೀ. ಇಲ್ಲೇನು ಮಸಾಲ ರುಬ್ಬಿದ್ದೆಲ್ಲ ಅದ ಮಿಕ್ಸರ್ ಜಾರಿಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಇದಕ್ಕೆ ಹಾಕಿದ್ದೀನಿ. ಈಗ ಕುದಿಯಾಕ ಸ್ಟಾರ್ಟ್ ಆಗೈತೆ ನೋಡಿರಿ. ಒಂದು ಸ್ವಲ್ಪ ಬೆಲ್ಲ ಹಾಕಿದ್ದೀನಿ, ಯಾಕಂದ್ರೆ ಹೋಳಿ ಹಾಕಿರ್ತೀವಲ್ಲ ಟೊಮೆಟೊ ಮತ್ತು ಹುಣಸೆಹಣ್ಣು ಇಷ್ಟ ಇದ್ರೆ ಹಾಕ್ಬೋದು, ಸ್ವಲ್ಪ ಬೆಲ್ಲ ರೀ. ಈಗ ಬೆಲ್ಲ ಹಾಕಿ ಒಂದೆರಡು ಕುದಿ ನೀಟಾಗಿ ಅಂದ್ರೆ ಚಲೋತ್ನಾಗೆ ಕುದಿಸ್ಕೊಂಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ ನೋಡಿರಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರಾಯ್ತು, ಮಸ್ತಾಗಿ ಹುರುಳಿಕಾಳು ಸಾಂಬಾರು ರೆಡಿ ಆಗುತ್ತೆ ನೋಡಿರಿ. ಈ ಸಾಂಬಾರಂತೂ ರಾಗಿ ಮುದ್ದೆ ಆಗಲಿ ಜೋಳದ ಮುದ್ದೆ ಆಗಲಿ ಇದ್ಬಿಟ್ರೆ ಭಾಳ ಮಸ್ತ್ ಆಗುತ್ತೆ ನೋಡಿರಿ. ನನಗೆ ಮುದ್ದೆ ಸಂಗಟ ತಿನ್ನೋಕೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನಮ್ಮ ಮನೆಯೊಳಗೆ ಯಾರಿಗೆ ಮುದ್ದೆ ಅಂದ್ರೇ ಇಷ್ಟ ಆಗಂಗಿಲ್ಲ, ನನಗೊಬ್ಬಾಕಿಗೆ ಮಾತ್ರ ಮುದ್ದೆ ಇಷ್ಟ ಆಗೋದು. ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ರೀ. ಫಸ್ಟಿಗಿದ್ರೆ ನಾಳೆ ಇಡ್ಲಿ ಮಾಡ್ಬೇಕಂತೇಳಿ ಅಕ್ಕಿನ ನೆನ್ಸಾಕೆ ಹಾಕಕ್ಕಂತೀನಿ ನೋಡಿರಿ. ನನಗೊಬ್ಬಾಕಿಗೆ ಅಕ್ಕಿ ಇಡ್ಲಿ ಇಷ್ಟ ಆಗೋದು, ಎಲ್ಲರಿಗೂ ರವೆ ಇಡ್ಲಿನೇ ಇಷ್ಟ ಆಗ್ತಾವ್ರಿ. ಅಂದ್ರೆ ಅಕ್ಕಿ ರವೆ ಇಡ್ಲಿ ಇಷ್ಟ ಆಗ್ತಾವೆ. ನನಗೆ ಮಾತ್ರ ಈ ರೀತಿ ಇಡ್ಲಿ ಇದ್ರೆ ಭಾಳ ಇಷ್ಟ ಆಗ್ತಾವೆ. ಒಂದು ಸಾಫ್ಟಾಗಿ ಮಲ್ಲಿಗೆ ಹೂವಿನ ಥರ ಬರ್ತಾವೆ ರೀ. ಆದರೆ ಅದು ರವೆ ಇಡ್ಲಿ ಮಾಡಿದಾಗ ರವೆ ರವೆ ಥರ ಅನ್ಸುತ್ತಲ್ಲ, ಈ ರೀತಿ ಅಕ್ಕಿ ಇಡ್ಲಿ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತಾವೆ. ಹಾಗಾಗಿ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡಾಕತ್ತಿದ್ರಿ, ನನಗೂ ಆಗುತ್ತೆ ಮತ್ತು ಬೆಳಗ್ಗೆ ಒಂದು ಟೈಮ್ ಆಗುತ್ತೆ ನಾಷ್ಟಕ್ಕೆ ಅಂತೇಳಿ. ಎರಡು ಗ್ಲಾಸಷ್ಟು ಅಕ್ಕಿ ಹಾಕಿದ್ದೀನಿ ಮತ್ತೊಂದು ಕಾಲು ಗ್ಲಾಸಷ್ಟು ಉದ್ದಿನಬೇಳೆ, ಒಂದು ಕಾಲು ಗ್ಲಾಸಷ್ಟು ಅಂದರೆ ಒಂದು ಒನ್ ಫೋರ್ತ್ ಗ್ಲಾಸಷ್ಟು ಉದ್ದಿನಬೇಳೆ ಮತ್ತು ಸಾಬುದಾನಿ ಒಂದು ಚಮಚದಷ್ಟು ಮೆಂತ್ಯನ ಹಾಕಿಬಿಟ್ಟು ಚಲೋತ್ನಾಗ ಒಂದು ಮೂರಿಂದ ನಾಲ್ಕು ಸಲ ನೀಟಾಗಿ ತೊಳೆದ್ಬಿಟ್ಟು ಒಂದಿಷ್ಟು ನೀರು ಹಾಕಿ ಒಂದು ಐದಾರು ತಾಸು ನೆನೆಸಿಟ್ಟು ರುಬ್ಬ ರುಬ್ಬಬೇಕಾಗುತ್ತೆ ರೀ. ರುಬ್ಬ ಮುಂದಾಗ ಸ್ವಲ್ಪ ಅನ್ನ ಅಥವಾ ಅವಲಕ್ಕಿನ ಹಾಕಿಬಿಟ್ಟು ರುಬ್ಬಿ ಎತ್ತಿಟ್ಕೋಬೇಕು. ನೈಸಾಗಿ ರುಬ್ಕೋಬೇಕ್ರಿ ಅದು. ಇಡ್ಲಿ ಹಿಟ್ಟು ರುಬ್ಬ ಮುಂದಾಗ ತರಿ ತರಿಯಾಗಿ ಇರಾಕ್ ಇರಬಾರ್ದು.
ಈಗಿದ್ರೆ ನಾನು ಅದನ್ನ ನೆನ್ಸಾಕೆ ಇಟ್ಬಿಟ್ಟು ಈ ಕಡೆ ಜೋಳದ ಮುದ್ದಿನೂ ರೆಡಿ ಮಾಡ್ಕೊಂಡೆ ನೋಡಿರಿ. ನನಗೆ ಅಷ್ಟೇ ಮಾಡ್ಕೊಂಡಿದ್ದು, ಅವರಿಗೆಲ್ಲ ಅನ್ನ ಮಾಡಿದ್ದು ತನಗೆ ಮನುಗ, ನನಗೆ ಮಾತ್ರ ಒಂದು ಜೋಳದ ಮುದ್ದೆ ರೆಡಿ ಮಾಡ್ಕೊಂಡಿದ್ದು ನೋಡಿರಿ. ಜೋಳದ ಮುದ್ದೆ, ತುಪ್ಪ ಮತ್ತು ಈ ರೀತಿ ಹುರುಳಿಕಾಳು ಸಾಂಬಾರಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಆಗುತ್ತೆ. ಖಂಡಿತ ನೀವು ಒಂದು ಸಲ ಟ್ರೈ ಮಾಡಿರಿ. ಆರಾಮಿಲ್ದಾಗಂತೂ ಇದು ಅಂತೂ ಬೆಸ್ಟ್ ಆಗುತ್ತೆ ನೋಡಿರಿ. ತಿನ್ನೋ ಮುಂದಾಗಂತೂ ಬಾಯಿ ರುಚಿನೂ ಬರುತ್ತೆ, ಬಾಯೆಲ್ಲ ಜ್ವರ ಬಂದು ಕೈ ಆಗಿರ್ತೈತಲ್ಲ, ಅವಾಗ ಈ ರೀತಿ ಮಾಡ್ಕೊಂಡು ತಿಂದ್ಬಿಟ್ರೆ ಹೊಟ್ಟೆ ತುಂಬ ಊಟ ಮಾಡ್ಬೋದು. ಒಂದು ಮುದ್ದೆ ತಿಂದ್ರಂತೂ ಹೊಟ್ಟೆ ಫುಲ್ ಅನ್ಸುತ್ತೆ ರೀ. ರೊಟ್ಟಿ ಮಾಡೋಕೆ ಆಗ್ಲಿಕ್ಕಂದ್ರೂ ಮುದ್ದೆ ಏನು ಒಂದು ಎರಡು ಮೂರು ನಿಮಿಷ ಒಳಗಡೆ ರೆಡಿ ಮಾಡ್ಕೊಂಡ್ಬಿಡ್ಬೋದು. ಹಾಗಾಗಿ ಮಾಡಿಟ್ರೂ ಯಾರೂ ತಿನ್ನಂಗಿಲ್ಲ ಅಂತ ನನಗೆ ಅಷ್ಟ ಮಾಡ್ಕೊಂಡ್ಬಿಟ್ಟು ಮಸ್ತಾಗಿ ಊಟನೂ ಮಾಡಿದೆ ನೋಡಿರಿ. ಇವಾಗ ಟೈಮ ಆರು ಗಂಟೆ ಆಗೈತಿ. ನಾನಿದ್ರ ಬ್ಲ್ಯಾಕ್ ಕಾಫಿ ಮಾಡ್ಕೋಬೇಕಂತೇಳಿ ಮಾಡಾಕಂತೀನಿ ನೋಡಿರಿ. ನನಗೆ ತನುಗ ಮನುಗೆ ಜಗಳ ನಡೆದಿತ್ತು ಅಂದ್ರೆ ತನು ಇದ್ರೆ ಪಾನಿಪುರಿ ಮಾಡೋಣ ಮಮ್ಮಿ ಅಂತ ಅನ್ನಕತ್ತಿರು, ಮನು ಇದ್ರೆ ಬಜ್ಜಿ ಮಾಡೋಣಂತ ಅನ್ನಕತ್ತಿದ್ದ. ನನಗೆ ಮಾಡಂತ ಅನ್ನಕತ್ತಿದ್ರು, ನಾನು ಯಾವುದೂ ಮಾಡಂಗಿಲ್ಲ, ನನಗೆ ಮಾಡೋಕ್ಕೂ ಆಗಂಗಿಲ್ಲ ಅಂತೇಳಿ ಸುಮ್ಮನೆ ನಾನು ಬ್ಲ್ಯಾಕ್ ಕಾಫಿ ಮಾಡ್ಕೊಂಡು ಕುಡಿದು ರೆಸ್ಟ್ ಮಾಡ್ತೀನಿ, ನಂಗೆ ಸುಸ್ತು ಆಕತೈತೆ ಅಂದ್ಕೂಡಲೇ ಮನು ಇದ್ರೆ ನಾನು ನಾನೇ ಬಜ್ಜಿ ಮಾಡ್ಕೋತೀನಂತ ಹಿಟ್ಟು ಕಲ್ಸಾಕಂತ ನೋಡ್ರಿ. ಮುಂದೆ ಏನಾಯ್ತು ಕತಿ ಅಂತ ನಿಮ್ಗೆ ಗೊತ್ತಾಗುತ್ತೆ ನೋಡ್ರಿ, ಏನೇನಾಗುತ್ತೆ ಅಂತೇಳಿ.
ಬಿಡವ ನಾಟಕ ಕಟ್ಟಿ. ಸೊ ನೋಡ್ರಿ ಫ್ರೆಂಡ್ಸ್, ಇವತ್ತು ಜಾತ್ರೆ ಹೆಂಗೆ ನಡ್ದೈತೆ ಅಂತೇಳಿ. ಸೊ ಫಸ್ಟಿಗೆ ನಾವು ಪಾಪಡ ಮಾಡ್ಬೇಕಂತೇಳಿ ಹಿಟ್ಟು ಕಲ್ಸಿದೆ ನಾನು. ಇಲ್ಲ, ಫಸ್ಟಿಗೆ ಜಿಲೇಬಿ ಏನು ಜಿಲೇಬಿ ಬಜ್ಜಿ ಮಾಡ್ಬೇಕಂತ ಹಿಟ್ಟು ಕಲ್ಸಿದ್ದ.
ಬಜ್ಜಿ
ಮಮ್ಮಿ ಅದು ಸಣ್ಣ ಸಾಂಬಾರು ಮಾಡಿದ್ರಲ್ಲ, ಎಲ್ಲಿ?
ಅಲ್ಲಿ.
ಹ್ಞೂ ಇದು ಸಾಂಬಾರು ಮಾಡಿದ್ರಲ್ಲ, ಇದ್ರ ಸಂಗಟ ಬಜ್ಜಿ, ಉಳ್ಳಾಗಡ್ಡಿ, ಶೇವಾ ಹಾಕೊಂಡು ತಿನ್ಬೇಕತ್ತಿತ್ತ. ಆದ್ರೆ ಸಡನ್ ಮೈಂಡ್ ಚೇಂಜ್ ಆಗಿ ಪಾಪಡ ಮಾಡ್ಬೇಕಂತ ಹಿಟ್ಟು ಕಲ್ಸಾತ್ತೀವಿ, ಅದಾಗ್ಲಿಲ್ಲ. ಜಿಲ್ ಸೇವಾ ಮಾಡಿದ್ರು ಅದ್ರಲ್ಲೇ. ಈಗ ಸದ್ದ ಇನ್ನೊಂದು ಸ್ವಲ್ಪ ಹಿಟ್ಟು ಉಳಿದಿದ್ರಲ್ಲೇ ಬಜ್ಜಿ ಮಾಡತ್ತಾರ. ಆಮೇಲೆ ಬಿ ಪಾನಿಪುರಿ ಮಾಡ್ಕೊಳತ್ತಾಳ. ಆಮೇಲೆ ಈಗ ಸದ್ದ ಏನ ಹ್ಞೂ ಬಜ್ಜಿ ಕಟ್ ಮಾಡೋದ, ಸಾಂಬಾರ್ ಹಾಕುದ, ಶೇವಾ ಹಾಕುದ, ಉಳ್ಳಾಗಡ್ಡಿ ಹಾಕಿ ತಿಂದ್ಬಿಡೋದು.
ಏನ್ ತಿಂತಿರ್ತೀನಿ ನನ್ ಮಾತ್ರ ಬೇಡ್ರಿ, ನಾನು ತಿಂತೀವ
ಚಲೋ ಇಲ್ಲ ನಿಮ್ಮ ಟೇಸ್ಟ್,
ಬೇಡ ಬಿಡು. ಏ
ಟೇಸ್ಟ್ ಚಲೋ ಇಲ್ಲ ಥೋ.
ನಂಗ ನೆಗಡಿ ಬಂದದ, ಹೆಲ್ತ್ ಅಪ್ಸೆಟ್ ಆಗ್ಯದ.
ನಮ್ದೇನ ಹೆಲ್ಪ್ ಆನ್ ಆಗೈತೆ.
ಮತ್ತೆ ಇಟ್ಟೆಲ್ಲ ಹಸ್ತಿರ್ ಮಾಡಾಕ ತೋರ್ ಪ್ಲೇಟ್ ತೋರ್, ಬಜ್ಜಿ ತೆಗ್ಯ ಮನ.
ಹಾಂ ಹಾಂ
ಸರಿ.
ಬಿಡು, ಯಾವ ತೆಗ್ಸಿಲ್ಲ.
ಏ ಇದು ಮೆಣಸಿನ ಒಮ್ಮೆ ಕುದಿಸ್ಬೇಕನ ಇವು ಕಾಳ?
ಏನು? ಹ್ಞೂ ಮತ್ತ.
ನೀರ್ ಹಾಕ್ಬೇಕಲ್ಲ?
ಹ್ಞೂ ಮತ್ತ. ಸುಮ್ಮ ಹೋಟೆಲ್ ತೆಗೆದು ಬಿಡಣ.
ಹ್ಞೂ.
ದಿನ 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 ಬರೇ ಮಂದಿ ಕಸ್ಟಮರ್ ಕಿತ ನೀವೇ ತಿಂದ ಆಗಿ ಮಾಡೋದು.
ನಾ ಹಾಂ ರೀ.
ಇಲ್ಲ.
ಹ್ಞೂ.
ಹಾಗಾರಿ ಮನು ಮಾಡಿದ್ದ ಅವಾಂತರ ಎಲ್ಲ ನಾನು ಸರಿ ಮಾಡಿದೆ. ಅಂದ್ರೆ ಅದು ಏನಂತಾರೆ, ಪಾಪಡ ಮಾಡ್ಬೇಕಂತ ಹಿಟ್ಟು ಕಲಸಿದ್ದ, ಪುಟ್ ಫುಲ್ ಏನಂತಾರೆ ಒಂಥರ ಆಗ್ಬಿಡ್ತದು. ಆಮೇಲೆ ಅದಕ್ಕನ್ನು ಬಳಸ್ಬಿಟ್ಟು ಸೇವಾ ಮಾಡಿಕೊಟ್ಟೆ, ಆಮೇಲೆ ಬಜ್ಜಿ ಮಾಡಿಕೊಟ್ಟೆ. ತನು ಇದ್ರೆ ತನ್ನ ತಾನು ಪಾನಿಪುರಿ ರೆಡಿ ಮಾಡ್ಕೊಂಡ್ರಿ. ಎಲ್ಲನೂ ತಂದಿಟ್ಬಿಟ್ಟು ತಿನ್ನಕ್ಕೆ ಆಗೈತೆ, ಸ್ಟಾರ್ಟ್ ಆಗೈತೆ ನೋಡಿರಿ. ಇವತ್ತು ರಾತ್ರಿ ಊಟ ಇದನ್ನೇ, ಯಾಕಂದ್ರೆ ಅದನ್ನೇ ಹೊಟ್ಟೆ ತುಂಬಿತ್ತ, ಏನೂ ಮಾಡೋಕೆ ಹೋಗಲಿಲ್ಲ. ನಮ್ಮ ಮನೆಯವರು ಹೊರಗಡೆ ಹೋಗಿದ್ದರು, ಇವರು ಏನೂ ಮಾಡಿಲ್ಲ ಅಂತೇಳಿ ಬರಾಮ್ದಾಗ ಜಿಲೇಬಿ ತಂದಿದ್ರು. ಇವತ್ತು ಬರೀ ಇದು ತಿನ್ನೋದಾಯ್ತು ನೋಡಿರಿ. ಆರಾಮಿಲ್ಲ ಅಂತೇಳಿ ನಾನು ಎಷ್ಟೆಲ್ಲ ಅವಾಯ್ಡ್ ಮಾಡ್ತೀನಿ, ಡೀಪ್ ಫ್ರೈ ಮಾಡಿ ತಿನ್ ತಿನ್ನಬಾರ್ದು ಅಂತೇಳಿ, ಆದ್ರೂ ಇದೇ ರೀತಿ ಆಗ್ಬಿಡ್ತೈತೆ ನೋಡಿರಿ. ನಾಳೆ ಹಿಡಿದು ಏನೋ ಡೀಪ್ ಫ್ರೈ ಮಾಡೋಂಗಿಲ್ಲ ಅಂತ ಹೇಳಿದ್ದೀನಿ, ಆದ್ರೂ ಮನು ಮತ್ತು ತನು ಈಗ ಕಾಲೇಜ್ ಸೂಟಿ ಬಿಟ್ಟೈತ್ರಿ. ಹೀಗಾಗಿ ಅವ್ರಿಗೆ ಹೊತ್ತು ಮುಣುಗಿದ ಕೂಡಲೇ ಏನು ತಿನ್ನಲಿ ಏನು ಬಿಡಲಿ ಅಂತ ಅನಿಸ್ತಿರ್ತೈತಿ. ಹೊರಗಡೆ ಅಂತೂ ಕರ್ಕೊಂಡು ಹೋಗಂಗಿಲ್ಲ, ಮನ್ಯಾಗ ಏನಾದರೂ ಒಂದು ಮಾಡೋದಂತ ಅಂತಾರು. ಹಾಗಾಗಿ ಏನಾರ ಒಂದು ಮಾಡಿ ತಿನ್ನೋದಾಗ್ಬಿಡ್ತೈತೆ ನೋಡಿರಿ. ಈಗ ಜಿಲೇಬಿ ತಂದಿದ್ರು, ಅದನ್ನೇ ತಿಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಂಗೆ ಸ್ವಲ್ಪ ಎತ್ತಿ ಇಟ್ಬಿಟ್ಟು, ಇದು ನೆಕ್ಸ್ಟ್ ಡೇ ನೋಡಿರಿ, ಅಂದ್ರೆ ಬುಧವಾರ ಬೆಳಿಗ್ಗೆ ಎಲ್ಲ ಕೆಲಸ ಮುಗಿಸಿ ಜಳಕನೂ ಮಾಡಿಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಬಿಸಿನೀರು ಕುಡಿಯೋಣಂತ ನೀರು ಬಿಸಿ ಮಾಡಾಕಂತಿದ್ದು ನೋಡಿರಿ. ಬೆಳಗ್ಗೆ ಎದ್ದ ಕೂಡಲೇ ಏನಂತಾರೆ ಜಳಕ ಮಾಡಿಬಿಟ್ರೆ ಫ್ರೆಶ್ ಅನ್ಸುತ್ತೆ ರೀ. ಆರಾಮಿಲ್ದಾಗಂತೂ ರಾತ್ರಿ ಎಲ್ಲ ಸ್ವಲ್ಪ ಮೈ ಬಿಸಿಯಾಗಿ ಅದು ಬೆವರೆಲ್ಲ ಬಿಟ್ಟಂಗೆ ಆಗಿರ್ತೈತಲ್ಲ, ಬೆಳಗ್ಗೆ ಎದ್ದು ಮಸ್ತಾಗಿ ಜಳಕ ಮಾಡಿ ಬಂದುಬಿಟ್ರೆ ಫ್ರೆಶ್ ಅನ್ಸುತ್ತಂತೇಳಿ ಸ್ವಲ್ಪ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿ ಈಗ ನೀರನ್ನು ಬಿಸಿ ಮಾಡಾಕಿಟ್ಟಿನಿ ನೋಡಿರಿ. ನಿನ್ನೆ ಹಿಟ್ಟು ರುಬ್ಬಿಟ್ಟಿದ್ದೆ, ಅದು ಹಿಡೋನ ಸೇರ್ ಮಾಡ್ಕೋದನ್ನು ಆಗಲಿಲ್ಲ. ಅಂದ್ರೆ ಅದು ರುಬ್ಬ ಮುಂದಾಗ್ರಿ ಇದಕ್ಕೆ ನಾನು ಸ್ವಲ್ಪ ಒಂದು ಬಟ್ಲಷ್ಟು ಅನ್ನನ ಹಾಕಿಬಿಟ್ಟು ರುಬ್ಬಿ ಎತ್ತಿಟ್ಟಿದ್ದು ನೋಡಿರಿ. ಸ್ವಲ್ಪ ರುಬ್ಬಿ ಆದಮೇಲೆ ಒಂಚೂರು ಉಪ್ಪು ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿ ಎತ್ತಿಟ್ಟಿದ್ದೆ. ಯಾಕಂದ್ರೆ ಈಗ ತಣ್ಣಗೆ ಐತಲ್ರಿ, ಹೊರಗಡೆ ಎಲ್ಲ ಮಳೆ ಐತಿ, ಅದು ಹಿಟ್ಟು ಉಬ್ಬಂಗಿಲ್ಲ ರೀ. ಅದಕ್ಕಾಗಿ ಒಂದು ಸ್ವಲ್ಪ ಉಪ್ಪು ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿಟ್ರೆ ಅದು ಉಬ್ಬುತ್ತೆ ರೀ. ಹಾಗಾಗಿ ಆ ರೀತಿ ಮಾಡಿ ಇಟ್ಟಿದ್ದು. ಈಗಿದ್ರೆ ಬಿಸಿನೀರು ಕುಡಿದ್ಬಿಟ್ಟು ನಮ್ಮ ಮನೆಯವರು ಕಷಾಯ ಮಾಡಿಬಿಡು ಅಂತ ಅನ್ನಕತ್ತಿದ್ರು. ಅಂದ್ರೆ ಇದಕ್ಕೆ ನಮ್ಮ ಉತ್ತರ ಕರ್ನಾಟಕ ಭಾಷೆ ಒಳಗೆ ಏನು ಅಂತಾರಂತೆ ಕಮೆಂಟ್ ಬಾಕ್ಸ್ ಒಳಗೆ ರೀ. ಅಂದರೆ ಕಷಾಯ ಅಂತೀವಲ್ಲ ನಾವು, ನಮ್ಮ ಉತ್ತರ ಕರ್ನಾಟಕ ಕಡೆ ಬೇರೆ ರೀತಿಯೇ ಅಂತಾರೆ ಇದಕ್ಕೆ ರೀ.
ಈಗಿದ್ರೆ ಅದನ್ನ ರೆಡಿ ಮಾಡಾಕಂತೀನಿ ನೋಡ್ರಿ. ಈಗ ಆರಾಮ ಎಲ್ಲರಿಗೂ ತಪ್ಪಾಕತೈತಿ, ಮತ್ತು ಕೊರೋನಾ ಬಂದೈತೆ ಅಂತೇಳಿ ಅಂಜಿಕೆನೂ ಹಾಕಾಕತ್ತಾರು. ಅಂದ್ರೆ ಒಂಥರ ಡಿಫ್ರೆಂಟಾಗಿ ಅನಿಸ್ತೈತ್ರಿ. ಈಗ ಫಸ್ಟೆಲ್ಲ ನೆಗಡಿ ಬಂದ್ರೆ ಒಂಥರ ಜಲ್ದಿ ಕಮ್ಮಿ ಆಗ್ಬಿಡ್ತಿತ್ತು. ನಾವು ದವಾಖಾನೆ ತೋರ್ಸ್ ತೋರಿಸ್ಕೊಂಬಂದ್ವಿ, ಆದ್ರೂ ಅದು ಇನ್ನೂ ಆರಾಮಂತ ಅನ್ಸಲ್ಲಾಗೈತ್ರಿ. ಟ್ಯಾಬ್ಲೆಟ್ ಎಲ್ಲ ಖಾಲಿ ಅದು. ಅದಕ್ಕಾಗಿ ನಮ್ಮ ಮನೆಯವರು ಫಸ್ಟ್ ಕಷಾಯ ಮಾಡು ಅದನ್ನೇ ಕುಡಿಯೋಣಂತ ಅನ್ನಕತ್ತಿದ್ರು. ನಮಗೆಲ್ಲ ಕೊರೋನಾ ಟೈಮ್ದಾಗ ಟ್ಯಾಬ್ಲೆಟ್ ತೊಗೊಂಡ್ಬಿಟ್ರು ಅಷ್ಟು ಜಲ್ದಿ ಆರಾಮ ಅನಿಸ್ತಿದ್ದಿಲ್ಲ ರೀ. ಮೂರು ತಿಂಗಳ ತನಕನೂ ಇದೇ ಕಷಾಯನ ಕುಡಿಸ್ಬಿಟ್ಟು ಸ್ವಲ್ಪ ಜಲ್ದಿ ಆರಾಮ ಅಂತ ಅನ್ಸುತ್ತೆ. ಅಂದ್ರೆ ಕ್ಲೈಮೇಟ್ಸ್ ಕೋಲ್ಡ್ ಐತಿ, ಜ್ವರ ನೆಗಡಿ ಬಂದಾಗ ಕಫ ಆಗುತ್ತಲ್ರಿ, ಅವಾಗ ಹಾಗಾಗಿ ಈ ರೀತಿ ಬೆಳಗ್ಗೆ ಒಂದು ಟೈಮ್, ಸಂಜೆಗೆ ಒಂದು ಟೈಮ್ ಹಾಲು ಹಾಕ್ದೇ ಈ ರೀತಿ ಕಷಾಯ ಮಾಡ್ಕೊಂಡು ಕುಡಿದು ಬಿಟ್ರೆ ಅದು ಸ್ವಲ್ಪ ರಿಲ್ಯಾಕ್ಸ್ ಅಂತ ಅನ್ಸುತ್ತೆ ನೋಡಿರಿ. ಯಾಕಂದ್ರೆ ಕೊರೋನಾ ಟೈಮ್ದಾಗ ನಾವೆಲ್ಲ ಅನ್ಭವಿಸ್ಬಿಟ್ಟಿದ್ದೀವಿ. ನಮ್ಮ ಮನೆಯವ್ರಿಗೆ ನನಗೆ ಕೊರೋನಾ ಆಗಿಬಿಟ್ಟು ಮೂರು ತಿಂಗಳ ತನಕನೂ ಏನೂ ಊಟ ಮಾಡೋಕೆ ಆಗ್ತಿತ್ತಿಲ್ಲ, ಅಷ್ಟು ತ್ರಾಸು ಆಗ್ತಿತ್ತು. ಇವಾಗೇನು ಆ ರೀತಿ ಎಲ್ಲ ಆಗಲ್ಲ ರೀ. ಅಂದ್ರೆ ಊಟ ಹೋಗ್ಲಿಕ್ಕಂದ್ರೆ ಫಸ್ಟ್ ಹಾಸ್ಪಿಟ್ಲ್ಗೆ ತೋರಿಸ್ಬೇಕಾಗುತ್ತೆ. ಊಟ ಹೋಗ್ತಿತ್ತು ಅಂದ್ರೆ, ಊಟ ಸೇರ್ತಿತ್ತು ಅಂದ್ರೆ ಏನು ಮನ್ಯಾಗನೇ ಈ ರೀತಿ ಕಷಾಯ ಮತ್ತು ಸ್ವಲ್ಪ ಬಿಸಿ ಬಿಸಿ ಮೂರು ಹೊತ್ತು ಊಟ ಮಾಡಿಬಿಟ್ರೆ ಸರಿ ಹೋಗುತ್ತೆ. ಆದರೂ ಒಂದು ಹದಿನೈದು ಇಪ್ಪತ್ತು ದಿವಸ ಇರೋದನ್ನ ರೀ ಅದು. ಯಾಕಂದ್ರೆ ಬಿಸಿಲು ಬಿದ್ದುಬಿಟ್ರೆ ಜಲ್ದಿ ಆರಾಮಾಗುತ್ತೆ. ಅದು ಬಿಸಿಲು <laughs> ಬೀಳಿಕ್ಕಂದ್ರೆ ಈಗೆಲ್ಲ ಡೈಲಿ ಬೆಳಗ್ಗೆಯಿಂದ ಸಂಜೆ ತನಕ ಬರೀ ಮೋಡ ಮತ್ತು ಮಳೆ ಇರುತ್ತಲ್ಲ, ಹೀಗಾಗಿ ಇನ್ನಷ್ಟು ಹೆಲ್ತ ಹಾಳಾಗುತ್ತೆ ರೀ. ಆದಷ್ಟು ಯಾರಿಗೆಲ್ಲ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಅನ್ಸಾಕತೈತಿ ಮತ್ತು ನೆಗಡಿ ಕೆಮ್ಮು ಜ್ವರ ಅನ್ಸಾಕತೈತಲ್ಲ, ಬೆಳಗ್ಗೆ ಈ ರೀತಿ ಮೆಣಸು ಲವಂಗ ಮತ್ತು ಶುಂಠಿ ಪುದೀನ ಸ್ವಲ್ಪ ಅರ್ಶಿನ ಪುಡಿ ಬೆಲ್ಲ ಎಲ್ಲ ಹಾಕಿಬಿಟ್ಟು ಚಲೋತ್ನಾಗ ಕುದಿಸಿ ಸೋಸ್ಕೊಂಡು ಕುಡಿದ್ಬಿಟ್ರೆ ಸ್ವಲ್ಪ ರಿಲ್ಯಾಕ್ಸ್ ಅನ್ಸುತ್ತೆ ನೋಡಿರಿ. ಹಾಸ್ಪಿಟ್ಲ್ಗೆ ಹೋಗ್ಬಿಟ್ರೆ ಬರೀ ಟ್ಯಾಬ್ಲೆಟ್ ಅಷ್ಟೇ ಕೊಡ್ತಾರೆ, ಜಲ್ದಿ ಆರಾಮ ಆಗಂಗಿಲ್ಲ ರೀ. ಅದು ಒಂದು ಎಷ್ಟು ದಿವ್ಸಿನ ಕೋರ್ಸ್ ಇರುತ್ತಲ್ಲ ಅಷ್ಟು ಮುಗಿಸ್ಬಿಟ್ಟು ಡೈಲಿ ಈ ರೀತಿ ಬೆಳಗ್ಗೆ ಸಂಜೆಗೆ ಕಷಾಯ ಕುಡಿಯೋದು ಮತ್ತು ಮೂರು ಹೊತ್ತು ಬಿಸಿ ಬಿಸಿದು ಊಟ ಮಾಡಿಬಿಟ್ರೆ ಆಯಿತು. ಸ್ವಲ್ಪ ದಿವಸ ರೆಸ್ಟ್ ಮಾಡ್ರಾಯ್ತು, ಆರಾಮಾಗುತ್ತೆ ರೀ. ಅಂದ್ರೆ ಕೊರೋನಾ ಟೈಮ್ದಾಗೂ ಹಾಗೆ ನಾವು ಟ್ಯಾಬ್ಲೆಟ್ ತೊಗೊಂಡು ಎಷ್ಟೋ ದಿವಸ ಆದ್ಮೇಲೂ ಮೂರು ತಿಂಗಳ ತನಕನೂ ಅದು ಇನ್ನೂ ಆರಾಮ ಅನಿಸ್ತಾ ಇತ್ತಿಲ್ಲ ರೀ. ನಮ್ಮ ಮನೆಯವ್ರು ಅದನ್ನೇ ಅಂತಿರು, ಇದೇನು ಆರಾಮ ಆಗುತ್ತೆ ಇಲ್ಲೋ ನೋಡು ಅಂತೇಳಿ. ಆದ್ರೂ ಅದು ಕ್ರಮೇಣ ಕಮ್ಮಿ ಆಕ್ಕೊತ ಹೋಗ್ತೈತಿ. ಮತ್ತು ಈಗ ಎಲ್ಲ ಕಡೆ ಹೇಳಾಕತ್ತಾರೆ ರೀ ಕೊರೋನಾ ಬಂದೈತಿ ಹಂಗೆ ಹಿಂಗೆ ಅಂತೇಳಿ. ಆದಷ್ಟು ಎಲ್ಲರೂ ಹುಷಾರಾಗಿರೋದು ಬೆಸ್ಟ್ ಮತ್ತು ಹೊರಗಡೆ ತಿನ್ನೋದು ಸ್ವಲ್ಪ ಕಮ್ಮಿ ಮಾಡ್ದಂತೆ ಚಲೋ ಅಂತ ಅನ್ಸುತ್ತೆ ನೋಡಿರಿ. ನಮ್ಮ ತನೊಂದು ಕಾಲೇಜ್ ಅಡ್ಮಿಷನ್ ಮಾಡೋದು ಬಂದೈತಿ, ಅದನ್ನೇ ಹೇಳಾಕತ್ತಿದ್ಲು ಅವ್ರ ಪಪ್ಪಾಗ, ಪಪ್ಪ ಫೀ ತುಂಬಿ ಅಡ್ಮಿಷನ್ ಮಾಡಿರಿ ಅಂತೇಳಿ. ಹಂಗೆ ನೋಡಿರಿ ಒಂದು ಮುಗ್ದೈತಿ ನಟಿಗೆ ಮತ್ತೊಂದು ಬಂದುಬಿಡ್ತೈತಿ. ಏನು ಮಾಡೋಕೆ ಆಗಂಗಿಲ್ಲ ರೀ, ಎಲ್ಲನೂ ಅಡ್ಜಸ್ಟ್ ಮಾಡ್ತಾನೆ ಹೋಗ್ಬೇಕಾಗುತ್ತೆ. ಲೈಫ್ ಅಂದ್ರೆ ಅದೇ ರೀತಿ ಇರುತ್ತಲ್ಲ. ಮನೊಂದಾಗನ ತನೊಂದು, ತನೊಂದಾಗನ ಮನೊಂದು ಅಡ್ಮಿಷನ್, ಅವ್ರ ಕಾಲೇಜ್ ಫೀಸ್ ಅದು ಇದು ಏನಾದರೂ ಒಂದು ಎಕ್ಸ್ಟ್ರಾ ಖರ್ಚು ಇದ್ದೇ ಇರ್ತಾವೆ. ಹಂಗಾಗಿ ಅದನ್ನೇ ಹೇಳಾಕತ್ತಿದ್ಲು. ಆಯ್ತಳಮ್ಮ ಇನ್ನೊಂದು ದಿವಸ ಎರಡು ದಿವಸ ಅಡ್ಜಸ್ಟ್ ಮಾಡ್ತಂತ ನಮ್ಮ ಮನೆಯವರು ಹೇಳಿದ್ರು. ಈಗಿದ್ರೆ ನಾನು ಇಡ್ಲಿಗೆ ಹಾಕಾಕಂತೀನಿ ನೋಡಿರಿ. ಇವತ್ತು ಪುಟಾಣಿ ಚಟ್ನಿ ಮತ್ತು ಸಾಫ್ಟ್ ಇಡ್ಲಿ ಮಾಡ್ಬೇಕಂತ ರೀ. ಇದಕ್ಕೆ ಇಡ್ಲಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ನೀವು ಬೇಕಂದ್ರೆ ಸ್ವಲ್ಪ ಚಿಟಿಕೆಯಷ್ಟು ಅಡುಗೆ ಸೋಡಾನಾದರೂ ಹಾಕ್ಬೋದು, ನಾನೇನು ಹಾಕಕ್ಕೆ ಹೋಗಿಲ್ಲ ರೀ. ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಉಪ್ಪು ಹಾಕಿ ನಾನಿವತ್ತು ದೊಡ್ಡ ತಾಟೊಳಗೆ ಇಡ್ಲಿ ಮಾಡಾಕತ್ತಿದ್ದು. ನೀವು ಯಾವತ್ತೂ ಈ ರೀತಿ ದೊಡ್ಡ ಇಡ್ಲಿ ಮಾಡಿಲ್ಲ ಅನ್ಸುತ್ತೆ, ನಾನಿವತ್ತು ಮಾಡಾಕಂತೀನಿ ನೋಡಿರಿ. ಒಂದು ಇಡ್ಲಿ ಒಳಗೆ ನೀವು ಮೂರಿಂದ ನಾಲ್ಕು ಜನ ಆರಾಮ್ಸ್ರಿ ಊಟ ಮಾಡ್ಬೋದು. ಅಂದರೆ ಸ್ವಲ್ಪ ತಿಂತಿದ್ರೆ ಒಂದು ಎರಡು ಇಡ್ಲಿ ಮಾಡ್ರಂತೂ ನಾಲ್ಕೈದು ಜನಕ್ಕೆ ರಗಡ ಆಗುತ್ತೆ ನೋಡಿರಿ. ನಾನು ಎರಡು ಮಾಡ್ಕೊಳಕತ್ತಿದ್ದು, ನಾಯಿಗೂ ಅಷ್ಟು ಬೇಕಾಗುತ್ತೆ ನಮಗೂ ಅಷ್ಟು ಬೇಕಾಗುತ್ತೆ ಅಂತೇಳಿ. ಈಗಿದ್ರೆ ನಾವು ಊಟ ಎಲ್ಲ ಮಾಡ್ತೀವಲ್ಲ, ಪ್ಲೇಟ್ ಅಂದ್ರೆ ದೊಡ್ಡ ತಾಟ್ ಅಂತೀವಿ ನಾವು, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಇದೇನು ಇಡ್ಲಿ ಹಿಟ್ಟು ಇತ್ತಲ್ಲ ಅದನ್ನ ಹಾಕಿ ಬೆನ್ಸಾಕಿಡೋದು ಅಷ್ಟೇ ರೀ. ಸಿಂಪಲ್ಲಾಗಿ ಆದ್ರೂ ಈ ರೀತಿ ಇಡ್ಲಿ ಮಾಡೋದು ಭಾಳ ಬೆಸ್ಟ್ ಅನ್ಸುತ್ತೆ. ಇಡ್ಲಿ ಪಾತ್ರೆ ತೊಳೆಯೋದು ಟೆನ್ಷನ್ ಅನ್ಸಂಗಿಲ್ಲ ನೋಡಿರಿ. ನಮ್ಗೆ ಬೇರೆ ಪ್ಲೇಟಿಗೆ ಹಾಕಕ್ಕೆ ಇಷ್ಟ ಇಲ್ಲ ಅಂದ್ರೆ ಇದ್ರೊಳಗನ ಸಾಂಬಾರು ಚಟ್ನಿ ಹಾಕ್ಕೊಂಡು ತಿಂದ್ಬಿಡ್ಬೋದು. ಈಗಿದ್ರೆ ಅದ್ರ ಮ್ಯಾಲೆ ಸ್ವಲ್ಪ ಖಾರದ ಪುಡಿಯನ್ನು ಈ ರೀತಿ ಇದು ಹಾಕಿದ್ರೆ ಸ್ವಲ್ಪ ನೋಡೋಕ್ಕೂ ಚಲೋ ಅನ್ಸುತ್ತೆ ಅಂತೇಳಿ. ಇದಕ್ಕೆ ನೀವು ಬೇಕಂದ್ರೆ ಒಗ್ಗರಣೆನೂ ಹಾಕಿ ಮಿಕ್ಸ್ ಮಾಡಿನೂ ಮಾಡ್ಕೋಬೋದು, ಕ್ಯಾರೆಟ್ನೂ ಹಾಕ್ಬೋದು. ನಾನೀಗ ಬರೀ ಇಷ್ಟು ಹಾಕಿ ಸ್ಟೀಮ್ ಒಳಗೆ ಒಂದು ಆರಿಂದ ಏಳು ನಿಮಿಷ ಬೆನ್ಸ್ಕೋಬೇಕಾಗುತ್ತೆ ರೀ. ಈಗಿದ್ರೆ ಬೆನ್ಸಾಕಿ ಇಟ್ಟಿದ್ದೀನಿ. ಆ ಕಡೆ ಅದು ಇಡ್ಲಿ ಬೆನೆ ಮಟ್ಟ ನಾನು ಈ ಕಡೆ ಚಟ್ನಿನೂ ರೆಡಿ ಮಾಡ್ಕೊಂಬಿಡ್ತೀನಿ ನೋಡಿರಿ. ಇವತ್ತು ಹುರ್ಗಡ್ಲಿನೂ ಅಂತಾರೆ, ನಮ್ಮ ಕಡೆ ನಾವು ಪುಟಾಣಿ ಅಂತೀವಿ ರೀ, ಅದನ್ನೇ ಚಟ್ನಿ ಮಾಡಾಕತ್ತಿದ್ದು. ಕೊಬ್ಬರಿ ಇರ್ಲಿಕ್ಕಂದ್ರೆ ಈ ರೀತಿ ಮಾಡ್ಕೋಬೋದು. ಪುಟಾಣಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ನೀವು ಜವಾರಿ ಮೆಣಸಿನ್ಕಾಯಿ ಹಾಕ್ಬೋದು, ಬಟ್ ನನ್ನ ಕಡೆ ಇದ್ದಿದ್ದಿಲ್ಲ ಅಂತ ನಾನು ಇದನ್ನ ಹಾಕಿದ್ದು. ಶುಂಠಿ, ಹುಣಸೆಹಣ್ಣು, ಬೆಲ್ಲ ಮತ್ತು ಕರ್ಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ ರೀ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಫಸ್ಟಿಗೆ ಹಂಗೆ ರುಬ್ಕೋಬೇಕು. ಆಮೇಲೆ ನೀರು ಹಾಕಿ ನೈಸಾಗಿ ರುಬ್ಕೊಂಡ್ರಾಯ್ತು. ಮಸ್ತಾಗಿ ಹುರ್ಗಡ್ಲಿ ಚಟ್ನಿ ಅಥವಾ ಪುಟಾಣಿ ಚಟ್ನಿ ರೆಡಿ ಆಗುತ್ತೆ ನೋಡಿರಿ. ನಮ್ಗೆ ತೆಳ್ಳಗೆ ಬೇಕಂದ್ರೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಸಿಂಪಲಾಗಿ ಒಂದು ಒಗ್ಗರಣೆ ಹಾಕಿಬಿಟ್ರಾಯ್ತು, ಚಟ್ನಿ ರೆಡಿ ಆಗುತ್ತೆ ನೋಡಿರಿ. ಒಗ್ಗರ್ಣೆಗೆ ಸ್ವಲ್ಪ ಎಣ್ಣೆ, ಸಾಸ್ವೆ, ಜೀರಿಗೆ, ಸ್ವಲ್ಪ ಇಂಗು, ಕರ್ಬೇವು ಸೊಪ್ಪು ಅಷ್ಟು ಹಾಕಿಬಿಟ್ರಾಯ್ತು, ಒಗ್ಗರ್ಣೆನೂ ರೆಡಿ ಆಗುತ್ತೆ ನೋಡಿರಿ. ಆ ಚಟ್ನಿಗೆ ಮಿಕ್ಸ್ ಮಾಡಿಬಿಟ್ರಾಯ್ತು, ಮಸ್ತಾಗಿರುವ ಹುರ್ಗಡ್ಲಿ ಚಟ್ನಿ ರೆಡಿ ಆಗುತ್ತೆ ನೋಡಿರಿ. ಡಿಫ್ರೆಂಟಾಗಿರುತ್ತೆ, ಇಡ್ಲಿ ಸಂಗಟ ಮಸ್ತ್ ಅನ್ಸುತ್ತೆ ನೋಡಿರಿ. ಮಾಡಿದ್ದಿಲ್ಲ ಅಂದ್ರೆ ಈ ರೀತಿ ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ನಾನು ಫಸ್ಟ್ ಟೈಮ್ ಮಾಡಿದ್ದು ಟೇಸ್ಟ್ ಆಗಿತ್ತು. ಈ ಕಡೆ ಇಡ್ಲಿನೂ ಬೆನ್ಸಾಕಿಟ್ಟಿದ್ದೆ ಅಲ್ರಿ, ಅದನ್ನು ಒಂದು ಏಳು ಐದಾರು ಏಳು ನಿಮಿಷ ಆಯಿತು, ಅದನ್ನು ಬೆಂದೈತೆ ನೋಡಿರಿ. ಈ ರೀತಿ ಒಂದು ಬೊಗೋಣಿ ಒಳಗೆ ಕೆಳಗೆ ನೀರು ಹಾಕಿ ಒಂದು ಡಬ್ಬಿ ಇಟ್ಟು ಪ್ಲೇಟ್ನಾಗ ಇಡ್ಲಿ ಹಿಟ್ಟು ಹಾಕಿ ಬೆನ್ಸ್ಬಿಟ್ರಾಯ್ತು. ಒಂದು ಆರು ಏಳು ನಿಮಿಷ ಇಡ್ಲಿನೂ ರೆಡಿ ಆಗುತ್ತೆ. ಇದನ್ನ ಹಂಗೆ ಪೂರ್ತಿಯಾಗೇನು ತೆಗಿಬೋದು, ಕಟ್ ಮಾಡ್ಕೊಂಡಾದ್ರೂ ತೆಗಿಬೋದು ರೀ. ಈಗ ಅದನ್ನ ಸೈಡಿಗೆ ಎತ್ತಿಟ್ಬಿಟ್ಟು ಇನ್ನೊಂದು ಪ್ಲೇಟ್ನಾಗೂ ಹಾಕಿ ಎತ್ತಿಡಾಕಂತೀನಿ ನೋಡಿರಿ ಕುದ್ಸಾಕ. ಅಂದ್ರೆ ತಟ್ಟೆ ಇಡ್ಲಿ ಯಾರಿಗೆಲ್ಲ ತಿನ್ಬೇಕನ್ನೋ ಆಸೆ ಇದ್ದರೆ ಈ ರೀತಿ ಮಾಡ್ಕೋಬೋದು. ನಾನು ಫಸ್ಟೆಲ್ಲ ಪ್ಲೇಟ್ನಾಗ ಮಾಡ್ಕೋತಿದ್ದೆ ರೀ ತಟ್ಟೆ ಇಡ್ಲಿ ಬೇಕಂದಾಗ. ಆದರೆ ಇವತ್ತು ಅದನ್ನ ಜಾಸ್ತಿ ಅಂದ್ರೆ ಒಂದು ಎರಡು ಮೂರು ಮಾಡ್ಕೋಬೇಕಾಗುತ್ತಲ್ಲ ಒಬ್ಬೊಬ್ಬರಿಗೆ, ಹಾಗಾಗಿ ಇದನ್ನ ಒಂದು ಮಾಡಿಬಿಟ್ರಾಯ್ತು, ಇಬ್ಬರು ಮೂರು ಜನಕ್ಕೆ ಆರಾಮ್ಸರಿ ಆಗುತ್ತೆ.
ಈ ರೀತಿ ಬೆಂದ ಮೇಲೆ ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ಬೇಕ್ರಿ. ತಣ್ಣಗಾದ್ಮೇಲೆ ನಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜಿಗೆ ಕಟ್ ಮಾಡ್ಕೊಂಬಿಡ್ಬೇಕು. ನಾನಿನ್ನು ಒಂದು ಇಡ್ಲಿ ಒಳಗೆ ಎಂಟು ಭಾಗ ಮಾಡಿದ್ದೀನಿ ನೋಡಿರಿ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಇಷ್ಟು ಮಸ್ತ್ ಆಗುತ್ತಲ್ರಿ. ನನಗೆ ಏನು ಇಷ್ಟ ಅಲ್ಲ, ನಮ್ಮ ಮನೆಯೊಳಗೆ ಯಾರಿಗೆ ಇಷ್ಟ ಆಗಂಗಿಲ್ಲ. ನನಗೆ ಅವ್ರಿಗೆ ಇಷ್ಟ ಇದ್ದಿದ್ದು ನನಗೆ ಇಷ್ಟ ಆಗಂಗಿಲ್ಲ ನೋಡಿರಿ. ನಾನೇ ಸ್ವಲ್ಪ ಡಿಫ್ರೆಂಟ್ ಆಗಿದ್ದೀನಿ ಅಂತ ಅನ್ಸುತ್ತೆ. ನನಗೆ ಈ ರೀತಿ ಇಡ್ಲಿ ತಿನ್ನೋಕೆ ಭಾಳ ಇಷ್ಟ ಆಗುತ್ತೆ ರೀ. ಸಾಫ್ಟಾಗಿ ಮಲ್ಲಿಗೆ ಹೂವಿನ ಥರ ಭಾಳ ಅಂದ್ರೆ ಭಾಳ ಮಸ್ತ್ ಬರ್ತಾವೆ ಇಡ್ಲಿ ಅಂತೂ. ನಮ್ಮ ಮನ್ಯಾಗ ಎಲ್ಲರೂ ಜಿಗಿಟ್ ಜಿಗಿಟ್ ಆಗ್ತಾವೆ ಅಂತಾರೆ, ಬಟ್ ನನಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾವೆ. ಈಗ ನಮ್ಮ ಮನೆಯವ್ರಿಗೆ ಹಾಕಿಕೊಟ್ಟು ನಾನು ಮಸ್ತಾಗೆ ನಾಷ್ಟ ಮಾಡಾಕಂತೀನಿ ನೋಡಿರಿ. ಆ್ಯಕ್ಚುಲಿ ಇಡ್ಲಿ ಮೇಲೆ ಸಾಂಬಾರು ಚಟ್ನಿ ಹಾಕ್ಕೊಂಡು ತಿನ್ಬೇಕು, ಅವಾಗಾದ್ರೂ ರುಚಿ ಜಾಸ್ತಿ ಆಗೋದು. ನಂಗೆ ಇನ್ನೊಂದು ಥರ ತಿನ್ನೋಕೆ ಇಷ್ಟ ಆಗುತ್ತೆ ರೀ. ಇಡ್ಲಿ ಮೇಲೆ ಮಸ್ತ್ ತುಪ್ಪ ಮತ್ತು ಅದು ಚಟ್ನಿ ಪುಡಿ ಮಾಡ್ತೀವಲ್ರಿ, ಕರ್ಬೇವಿನ ಚಟ್ನಿ ಪುಡಿ ಆಗಲಿ ಮತ್ತು ಅದು ಹುರ್ಗಡ್ಲೆ ಚಟ್ನಿ ಪುಡಿ ಆಗಲಿ ಅದನ್ನ ಹಾಕ್ಕೊಂಡು ತಿಂದರೆ ಇನ್ನೂ ಮಸ್ತ್ ಆಗುತ್ತೆ. ಅದನ್ನು ತಿನ್ಬೇಕಂತ ಅನಿಸಿತ್ತು, ಬಟ್ ಅದನ್ನ ಹಿಂಡಿ ಅಂದರೆ ಚಟ್ನಿ ಪುಡಿ ಮಾಡೋಕೆ ಆಗಲೇ ಇಲ್ಲ. ನೆಕ್ಸ್ಟ್ ಟೈಮ್ ಮಾಡ್ರಾಯ್ತು ಅಂತೇಳಿ ಈಗ ಅದನ್ನೇ ಸಾಂಬಾರು ಮತ್ತು ನಿನ್ನಿದು ಚಟ್ನಿ ಹಾಕ್ಕೊಂಡು ನಾನು ನಾಷ್ಟ ಮಾಡಿಬಿಟ್ಟು ಸುಮ್ಮನೆ ಕೂಡೋಕ್ಕಿಂತ ಅದು ಏನಂತಾರೆ ಲೆಮನ್ ಗ್ರಾಸ್ ಮೊನ್ನೆ ತಂದಾಗ ಅದೇ ಕರ್ಬೇವಿನ ಪಾಟ್ ಒಳಗೆ ಹಚ್ಚಿದ್ದೆ ಅಲ್ರಿ, ಅದ್ರೊಳಗೆ ಜಾಗನೇ ಇದ್ದಿದ್ದಿಲ್ಲ. ಒಂದು ಬಕೀಟ್ ಇತ್ತು, ಆ ಬಕೀಟ್ ಒಳಗೆ ಕಟ್ ಮಾಡಿಬಿಟ್ಟು ಅದ್ರೊಳಗನ ಹಾಕಿದ್ರೈತೆ ಅಂತೇಳಿ ಹಾಕಾಕಂತೀನಿ ನೋಡಿರಿ. ಅಂದ್ರೆ ಇನ್ನೂ ಪಾಟ್ ತಂದು ಅದನ್ನ ಮತ್ತೆ ಯಾವಾಗ ಹಾಕೋದಾಗುತ್ತೋ ಅಷ್ಟು ತನಕ ಇದ್ರಾಗೆ ಇರಲಿ ಅಂತೇಳಿ ಅದ್ರೊಳಗೆ ಹಚ್ಚಾಕಂತೀನಿ ನೋಡಿರಿ. ಒಂದ್ರೊಳಗನೆ ಎಲ್ಲ ಅಂದ್ಬಿಟ್ರೆ ಅದಕ್ಕೂ ಗ್ರೋತ್ ಆಗಕ್ಕೆ ಸ್ವಲ್ಪ ಕಷ್ಟ ಆಗುತ್ತಲ್ಲ, ಅದಕ್ಕಾಗಿ ಈ ರೀತಿ ಹಾಕಾಕತ್ತಿದ್ದು. ಮತ್ತು ಶುಂಠಿನೂ ಚಿಗ್ತೈತೆ ಅಂತ ನಿನ್ನೆ ಹೇಳಿದ್ದೆ ಅಲ್ರಿ, ಅದನ್ನೂ ಅದೇ ಎರಡು ಮಾಡಿದ್ದೆಲ್ಲ ಬಕೀಟ ಅದ್ರೊಳಗನ ಹಾಕ್ಬಿಟ್ರಾಯ್ತಂತ ಮಣ್ಣು ಹಾಕಿ ಈ ರೀತಿ ಶುಂಠಿ ಎಲ್ಲ ಅದು ಚಿಗ್ತಿದ್ದೆಲ್ಲ ಇಟ್ಬಿಟ್ಟು ಮ್ಯಾಲೆ ಸ್ವಲ್ಪ ಮಣ್ಣು ಹಾಕಿ ನೀರು ಹಾಕಿಬಿಟ್ರಾಯ್ತು. ಹೆಂಗೆ ಬರುತ್ತೆ ನೋಡೋಣ ಅಂಥೇಳಿ ಹಾಕಾಕತ್ತಿದ್ದು ನೋಡಿರಿ. ನನಗಂತೂ ಈ ರೀತಿ ಎಲ್ಲ ಬೆಳ್ಸೋಕೆ ಇಷ್ಟ ಆಗುತ್ತೆ, ಜಾಗ ಎಲ್ಲ ಪಟ್ಟಾಕ ಇಷ್ಟಿಷ್ಟನೇ ಮಾಡೋದಾಗ್ಬಿಡುತ್ತೆ. ಈಗೆಲ್ಲನೂ ಮಣ್ಣು ಮೇಲೆ ಶುಂಠಿನ ಈ ರೀತಿ ಇಡಾಕಂತಿದ್ರೆ ಮ್ಯಾಲೆ ಒಂದಿಷ್ಟು ಮಣ್ಣು ಹಾಕಿಬಿಟ್ಟು ಮುಚ್ಚಿಬಿಟ್ರಾಯ್ತು. ಪೂರ್ತಿ ಜಾಸ್ತಿ ಹಾಕಕ್ಕೆ ಹೋಗ್ಬಾರ್ದು, ತೆಳ್ಳಗಾಗಿ ಅಷ್ಟೇ ಮಣ್ಣು ಹಾಕ್ಬೇಕ್ರಿ. ಈಗ ಟೈಮ್ ಇದ್ರೆ ಎರಡು ಗಂಟೆ ಹಾಕಿ ಬಂದೈತೆ ನೋಡಿರಿ. ಹೊರಗಡೆ ಸಿಕ್ಕಾಪಟ್ಟೆ ಮಳೆ ಬರಾಕತೈತಿ, ಫುಲ್ ತಲೆ ದಿಮ್ ಹಿಡಿದ್ಬಿಟ್ಟು ಮೂಗೆಲ್ಲ ಬಂದಾಗ್ಬಿಟ್ಟೈತಿ. ತನು ಹಿಟ್ಟು ಕಲಸಿಟ್ಟಿದ್ಲು, ನಾನಂತೂ ನಾಷ್ಟ ಮಾಡಿಬಿಟ್ಟು ಮನ್ಕೊಂಬಿಟ್ಟಿದ್ದೆ. ಇವಾಗ ಒಂದೂವರೆಗೆ ಎದ್ದಿದ್ದೀನಿ ರೀ. ಎದ್ಬಿಟ್ಟು ಮುಖ ತಕೊಂಡು ಹಿಟ್ಟು ಕಲಸಿಟ್ಟಿದ್ಲಲ್ಲ ತನು, ಹಾಗಾಗಿ ಅದನ್ನ ಚಪಾತಿ ಮಾಡಾಕಂತೀನಿ ನೋಡ್ರಿ. ಹೊರಗಡೆ ಮಳೆ ಬರಾಕತ್ತೈತೆ ಅಂತೇಳಿ ಮನು ನಾಯಿಗೆ ಒಳಗಡೆ ಕರೆದ್ಬಿಟ್ಟು ಊಟಕ್ಕೆ ಹಾಕಾಕತ್ತಿದ್ದ. ಅಂದ್ರೆ ಫಸ್ಟ್ ಚಪಾತಿ ಅದನ್ನ ನೋಡ್ರಿ ತಿಂದ್ಬಿಟ್ಟು ಕುಂತೈತಿ.
ಎಷ್ಟು ಆರಾಮಾಗಿ. ಅಂದ್ರೆ ಹೊರಗಡೆ ಥಂಡಿ ಐತಲ್ರಿ, ಮನುಷ್ಯರಾದ್ರೆ ಮನೆಯೊಳಗೆ ಬೆಚ್ಚಗಿರ್ತೀವಿ, ಆದ್ರೆ ಪ್ರಾಣಿಗಳು ಏನು ಮಾಡಬೇಕು ಪಾಪ ಅನ್ಸುತ್ತೆ ಒಂದೊಂದು ಸಲ. ಮತ್ತು ಎಲ್ಲದನ್ನೂ ನಾವೇ ಅದನ್ನೆಲ್ಲ ಮಾಡ್ತೀವಿ ಅಂದ್ರೂ ಆಗಂಗಿಲ್ಲಲ್ರಿ, ನಮ್ಮ ಶಕ್ತಿ ಅನುಸಾರ ಅಷ್ಟೇ ಕೇರ್ ಮಾಡೋಕ್ಕಾಗೋದು. ಈಗ ಅದನ್ನ ಅದಕ್ಕೂ ಊಟ ಹಾಕಿಬಿಟ್ಟು ಈ ಕಡೆ ನಾವು ಇನ್ನು ಊಟ ಮಾಡಾಕಂತೀವಿ ನೋಡ್ರಿ. ಇಷ್ಟೋ ತನಕ ಅದು ನಾಯಿ ಸಂಗಟ ಸುಮ್ಮನೆ ಕುಂತಿದ್ವಿ, ಅಂದ್ರೆ ಅದನ್ನು ಕುಂತಿತ್ತಲ್ಲ ಅಂಥೇಳಿ ಈಗ ಊಟಕ್ಕೆ ಹಚ್ಕೊಡಾಕಂತೀನಿ ನೋಡ್ರಿ. ಇವತ್ತು ತನು ಪಲ್ಯ ಮಾಡಿದ್ಲು, ಪಲ್ಯ ಮಾಡಿ ಹಿಟ್ಟು ಕಲಸಿಟ್ಟಿದ್ಲು. ನಾನಿದ್ರೆ ಚಪಾತಿ ಅಷ್ಟ ಮಾಡಿದ್ರಿ. ಎಲ್ಲರಿಗೂ ಊಟಕ್ಕೆ ಹಚ್ಚಿ ನಾ ಕೊಟ್ಟು ನಾನು ಊಟ ಮಾಡಿಬಿಟ್ಟು ಹೊರಗಡೆ ಸುಮ್ಮನೆ ನಿಂತಿದ್ದೆ ನೋಡ್ರಿ. ಸಣ್ಣಗೆ ಚಿಟಿ ಚಿಟಿ ಮಳೆ ಬರಾಕತೈತಿ, ಆದರೆ ಹೊಟ್ಟೆ ಪಾಡು ಯಾರಿಗೆ ಕೇಳೋದಿಲ್ಲಲ್ರಿ. ಮಳೆ ಬರಾಕತ್ರು ಗುಬ್ಬಚ್ಚಿಗಳಾಗಲಿ ನಾಯಿ ಆಗಲಿ ಅವಕ್ಕೆ ಹೊಟ್ಟಿಗೆ ಬೇಕಲ್ಲ, ಹಾಗಾಗಿ ಬಂದುಬಿಟ್ಟು ಊಟನ ಹುಡುಕಾಡ್ತಾ ಇರ್ತಾವೆ. ಅಕ್ಕಿನ ಹಾಕಿದ್ದೆ, ಮಳೆ ಬರಾಕತೈತಿ ಅಂದ್ರೂ ಹೆಂಗೆ ತಿನ್ನಾಕತ್ತಾವ ನೋಡ್ರಿ. ಅವ್ಕಂತೂ ಮನೆಯೊಳಗೆ ಕುಂತಲ್ಲಂತೂ ಯಾ ಸಿಗಂಗಿಲ್ಲಲ್ಲ, ಅದಕ್ಕಾಗಿ ಊಟಕ್ಕೆ ಹುಡ್ಕಾಡ್ಕೊತ ಇರಬೇಕಾಗುತ್ತೆ. ಎಲ್ಲಿ ಸಿಗ್ತಲ್ಲ ಅಲ್ಲಿ ತಿನ್ನಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾವ್ರಿ. ನಮ್ಮ ಮನುಷ್ಯರಾದವ್ರು ನಾವೇ ಅರ್ಥ ಮಾಡ್ಕೋಬೇಕಲ್ಲ, ಹಾಗಾಗಿ ಅವಕ್ಕೂ ಪ್ರಾ ನಾಯಿಗೆ ಮತ್ತು ಪಕ್ಷಿಗಳಿಗೆ ಕಾಳು ಹಾಕಿಬಿಟ್ಟು ಈಗಿದ್ರೆ ನಾನು ಸ್ವಲ್ಪ ಸ್ನ್ಯಾಕ್ಸ್ ಮಾಡಿ ಕೊಡೋಣಂತ ರೀ. ಹತ್ತು ಮುಣುಗುತ್ತಿಲೋ ತನೂ ಮನೆ ಮನು ಮನ್ಯಾಗ ಇದ್ಬಿಟ್ರೆ ಏನಾದರೂ ಮಾಡಿಕೊಡು ಅಂತೇಳಿ ಕಿರಿಕಿರಿ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಹಾಗಾಗಿ ಇವತ್ತು ಡೀಪ್ ಫ್ರೈ ಮಾಡೋದು ಬೇಡ ಅಂತೇಳಿ ನಿನ್ನೆ ಸ್ವಲ್ಪ ಸೇವಾ ಮಾಡಿದ್ದು, ಇನ್ನೂ ಉಳ್ದಿದ್ದು ರೀ. ಅದನ್ನ ಮತ್ತು ಶೇಂಗಾನ ಹುರಿದು ಅದನ್ನ ಸಿಪ್ಪೆ ತೆಗೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ ಮತ್ತು ಪುದೀನನೂ ಒಣಗಿದ್ದು ಸ್ವಲ್ಪ ಹಾಕಿದ್ದೀನಿ, ಫ್ಲೇವರ್ ಚಲೋ ಬರುತ್ತೆ ಅಂತೇಳಿ. ಸ್ವಲ್ಪ ಧನಿಯಾ ಪುಡಿ, ಆಮ್ಚೂರು ಪುಡಿ, ಸ್ವಲ್ಪ ಶುಂಠಿ ಪುಡಿನೂ ಹಾಕಿದ್ದೀನಿ ರೀ, ಯಾಕಂದರೆ ನೆಗಡಿ ಅದು ಬಂದೈತಲ್ಲ, ಹಾಗಾಗಿ ಹಾಕಿ ಸ್ವಲ್ಪ ನಿಂಬೆಹಣ್ಣು, ಖಾರದ ಪುಡಿ ಎಲ್ಲ ಹಾಕಿಬಿಟ್ಟು ಚಲೋ ಹೊತ್ನಾಗ ಮಿಕ್ಸ್ ಮಾಡಿ ಇವತ್ತಿನ ಸ್ನ್ಯಾಕ್ಸ ಇಷ್ಟ ಮಾಡಿ ಕೊಟ್ಟಿದ್ರಿ. ಅಂದರೆ ಮತ್ತೇನಾರ ಫ್ರೈ ಮಾಡೋಕೆ ನಿಂತು ಬಿಡ್ತಾರೆ, ಅದಕ್ಕಾಗಿ ಇದನ್ನ ತಿಂದ್ರಿ ಇವತ್ತು. ತಿಂದು ಸುಮ್ಮನೆ ಕೂಡ್ರಿ, ಮತ್ತೆ ಅಡುಗೆ ಮಾಡೋಣ ಸಂಜೆಗಂತೇಳಿ ಈ ರೀತಿ ರೆಡಿ ಮಾಡಿ ಕೊಟ್ಟಿದ್ದು ನೋಡಿರಿ. ಚಲೋ ಆಗಿತ್ತು, ಸಿಂಪಲ್ಲಾಗೆ ಟೇಸ್ಟ್ ಆಗಿತ್ತು. ಅವರಿಗೆ ಕೊಟ್ಟು ನಾನು ಸ್ವಲ್ಪ ತಿಂದ್ಬಿಟ್ಟು ಇವತ್ತು ರಾತ್ರಿ ಊಟಕ್ಕೆ ನಮ್ಮ ಮನೆಯವ್ರ ಫೇವ್ರೇಟ್ ಚಕೋಲಿ ಮಾಡಾಕಂತೀನಿ ನೋಡಿರಿ. ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ಈ ರೀತಿ ಜಾಸ್ತಿ ಮಾಡೋದು, ಅಂದ್ರೆ ಸ್ವೀಟ್ ತಿನ್ನೋರೆಲ್ಲ ಕಂಪಲ್ಸರಿ ಮಾಡೇ ಮಾಡ್ತಾರೆ ಒಂದು ತಿಂಗಳದಾಗ ಒಂದು ಸಲ ಆದ್ರೂ. ನಮ್ಮ ಮನೆಯವ್ರಿಗಂತೂ ಇದು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ನೋಡಿರಿ. ಡೈಲಿ ಮಾಡಿಕೊಟ್ರು ಅಲ್ಲಂತ ಅನ್ನಂಗಿಲ್ಲ, ಅಷ್ಟು ಇಷ್ಟಪಡ್ತಾರೆ ಚಕೋಲಿ ಅಂದ್ರೆ ರೀ. ಹಾಗಾಗಿ ಅದನ್ನೇ ಮಾಡ್ರಾಯ್ತು ಅಂತ ರೆಡಿ ಮಾಡಾಕಂತೀನಿ ನೋಡಿರಿ. ಬೆಲ್ಲದ ನೀರೊಳಗೆ ಚಪಾತಿನ ಮಾಡಿ ಈ ರೀತಿ ಕಟ್ ಮಾಡಿ ಹಾಕಿ ಕುದಿಸ್ಬಿಟ್ಟು ಸ್ವಲ್ಪ ಏನಂತ ಏಲಕ್ಕಿ ಪುಡಿ, ಕಸ್ಕಸಿ, ಕೊಬ್ಬರಿ ಎಲ್ಲ ಹಾಕಿ ಕುದಿಸ್ಬಿಟ್ರಾಯ್ತು, ಚಕೋಲಿ ರೆಡಿ ಆಗುತ್ತೆ ನೋಡಿರಿ. ಟೇಸ್ಟ್ ಮಸ್ತ್ ಇರುತ್ತೆ. ಈಗ ಮಾಡಿಬಿಟ್ಟು ಇನ್ನು ಊಟ ಮಾಡೋದು ನೋಡಿರಿ. ಇವತ್ತು ವಿಡಿಯೋನು ಇಲ್ಲೇ ಮುಗಿಸ್ಕೊಂಡ್ರಿ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.